ಬಾಗಿಲಿಗೆ ಬರ್ತೀನಿ. 1 ರೂಪಾಯಿ ಕೊಡಿ, ಯಾರು ಸೈಚಿನ ಇರ್ತದೆ ನನ್ನ ಕೈಗೆ ನಗದು ರೂಪದಲ್ಲಿ 1 ರೂಪಾಯಿ ತಗೊಳ್ಳಲ್ಲ. QR code ಇರ್ತದೆ, IFSC code, account number ಇರ್ತದೆ, ಅದಕ್ಕೆ ಹಾಕ್ಬೇಕು. ಯಾರು ನನಗೆ ಅಲ್ಲ, ಯಾರೇ ಸಂವಿಧಾನ ಬಳಗದ ಹೆಸರು ಹೇಳಿ ಚಿನ್ನದ ಪುತ್ಥಳಿ ಮಾಡಿಸ್ತೀವಿ ಅಂತ ಕೇಳ್ಕೊಂಡ್ ಬಂದ್ರೆ ನಗದು ರೂಪದಲ್ಲಿ 1 ರೂಪಾಯಿ ಕೊಡಂಗಿಲ್ಲ. QR ಕೋಡ್ಗೆ ಸ್ಕ್ಯಾನ್ ಮಾಡಬೇಕು. ನಿಮ್ಮ ಬೆವರ ಹಣ ಬಾಬಾ ಸಾಹೇಬ್ರ ಚಿನ್ನದ ಪುತ್ಥಳಿಗೆ ಸೇರ್ಬೇಕು. ಇಡೀ ವಿಶ್ವದಲ್ಲಿ ಯಾವುದೇ ವ್ಯಕ್ತಿದು, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ವ್ಯಕ್ತಿದು ಚಿನ್ನದ ಪುತ್ಥಳಿ ಇಲ್ಲ. ಸಾರ್ವಜನಿಕರ ಹಣ ಅಂತಂದ್ರೆ ಯಾರು ಈಗ
ನಮಸ್ತೆ ಸರ್. ಈ ದಿನ ಅಂಬೇಡ್ಕರ್ ಭವನ ಹೊಸನಗರದಲ್ಲಿ ತಾವೆಲ್ಲ ಹಿರಿಯರು ಬಂದು ಬಾನಂದೂರು ಕೆಂಪಯ್ಯನವರಿಗೆ ಶುಭಾಶಯ ಕೋರಿದ್ದೀರಾ, ಅವ್ರ ಬಗ್ಗೆ ಹೇಳಿ ಸರ್.
ಡಾಕ್ಟರ್ ಬಾನಂದೂರ್ ಕೆಂಪಯ್ಯನವರು ಇವಾಗಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ತಾಲೂಕಿನ ಬಿಡದಿಯ ಬಾನಂದೂರು ಗ್ರಾಮದವರು, ಕಡು ಬಡತನದಲ್ಲಿ ಹುಟ್ಟಿದಂತವರು. ಇವತ್ತು ಕರ್ನಾಟಕದಲ್ಲಿ ಜಾನಪದ ಸಾಹಿತ್ಯಕ್ಕೆ ಒಂದು ನೆಲೆ ಸಿಕ್ಕಿದೆ ಅಂದ್ರೆ, ಜನರ ನುಡಿಗೆ ಒಂದು ಬೆಲೆ ಸಿಕ್ಕಿದೆ ಅಂತ ಹೇಳಿದ್ರೆ, ಅದು ಜಾನಪದ ಕೋಗಿಲೆ ಅಂತ ಖ್ಯಾತಿ ಪಡೆದಿರುವಂತ ಬಾನಂದೂರ್ ಕೆಂಪಯ್ಯನವರು ಇವತ್ತು 75ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅದನ್ನ ಅವ್ರ ಅಭಿಮಾನಿಗಳು, ಯಾಕೆಂದ್ರೆ ಗಾಯಕರು ಅಂದ್ರೆ ಬರೀ ಗಾಯಕರಾಗಿರ್ಲಿಲ್ಲ, ಅವರು ಪರಿವರ್ತನಾ ಗಾಯಕರಾಗಿದ್ರು, ಜನರ ಸಮಸ್ಯೆಗೆ ಸ್ಪಂದಿಸೋ ಗಾಯಕರಾಗಿದ್ರು, ಆರ್ಗ್ಯಾನಿಕ್ ಸಿಂಗರ್ ಆಗಿದ್ರು ಅವರು. ಅದು ಜನರ ಜನಪದವನ್ನು ಉಳಿಸುವಂತದ್ದು. ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಅಸಂಖ್ಯಾತ ಜನಪದ ಗಾಯಕರುಗಳು ಹುಟ್ಟಿದ್ದಾರೆ, ಅಸಂಖ್ಯಾತ ಸಾಹಿತಿಗಳು ಕೂಡ ಹುಟ್ಟುತ್ತಾ ಇದ್ದಾರೆ. ಇದಕ್ಕೆಲ್ಲ ಪುರಪಿತೃ ಯಾರು ಅಂತ ಹೇಳಿದ್ರೆ ಬಾನಂದೂರ್ ಕೆಂಪಯ್ಯ ಸರ್ ಅವರು ಅಂತ ಹೇಳೋದಕ್ಕೆ ನಮ್ಗೆ ತುಂಬಾ ಇಷ್ಟ ಆಗ್ತದೆ. ಮತ್ತೆ ಭಾರತದಲ್ಲಿ A1 ಗಾಯಕರಾಗಿ ಹೆಸರನ್ನ ಪಡೆದಂತ ಒಬ್ಬ ಪರಿಶಿಷ್ಟ ಜಾತಿಯ ಕಟ್ಟ ಕಡೆ ಮನೆಯ ತಳಸಮುದಾಯದ ಒಬ್ಬ ವ್ಯಕ್ತಿ ಪ್ರಶಸ್ತಿ ತಗೊಂಡಿದ್ದಾರೆ, ಆದ್ರೆ ಬಾನಂದೂರ್ ಕೆಂಪಯ್ಯನವರಾಗಿದ್ದಾರೆ. ಅವ್ರಿಗೆ ದುಡ್ಡು ಬಸ್ಸು ಅಭಿಮಾನಿಗಳೆಲ್ಲ ಹೇಳಿದ್ದಾರೆ. ಈ ಮೂಲಕ ಮಾಧ್ಯಮದ ಮೂಲಕ ಕೇಂದ್ರ ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ, ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಮಾಡ್ತೀವಿ. ಇವತ್ತು ಸಂವಿಧಾನದ ಬಳಗ ನಮ್ಮ ಜೈಕಾಂತ್ ಅವರ ನೇತೃತ್ವದಲ್ಲಿ ಅಭೂತಪೂರ್ವ ಕಾರ್ಯಕ್ರಮ ಮಾಡಿದೆ. ಈ ಕಾರ್ಯಕ್ರಮದ ಜನರ ಭಾವನೆ ಏನು ಅಂದ್ರೆ, ಬಾನಂದೂರ್ಗೆ ಕೇಂದ್ರ ಸರ್ಕಾರ ರಾಷ್ಟ್ರ ಪ್ರಶಸ್ತಿಯನ್ನು ಕೊಡಬೇಕು, ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡಬೇಕು. ಯಾಕೆಂದ್ರೆ ಜಾನಪದ ಕಲೆಯನ್ನು ಉಳಿಸುವಂತ ಕೆಲಸವನ್ನ, ಯಾಕೆಂದ್ರೆ ಜಾನಪದ ಕಲೆ ಅಂದ್ರೆ ಅನಕ್ಷರಸ್ಥರ ಕಲೆ, ಅನಕ್ಷರಸ್ಥರ ಕಲೆಯನ್ನು ಅಕ್ಷರ ರೂಪಕ್ಕೆ ತಂದಂತದ್ದು ಇವತ್ತು ಜಗತ್ತಿನಾದ್ಯಂತ ಕರ್ನಾಟಕದ ಜನಪದವನ್ನು ಪ್ರಸಾರಣ ಮಾಡಿರುವಂತ ಬಾನಂದೂರ್ ಕೆಂಪಯ್ಯನವರವ್ರಿಗೆ ಕೇಂದ್ರ ಸರ್ಕಾರ ಪದ್ಮಭೂಷಣ, ಪದ್ಮಶ್ರೀ ಯಾವುದೇ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ. ಮತ್ತೆ ರಾಜ್ಯ ಸರ್ಕಾರ, ಇವತ್ತೊಂದು ರಾಜ್ಯ ಸರ್ಕಾರ ನೆಲ, ಜಲ, ನಾಡು, ನುಡಿ ಬಗ್ಗೆ ಅಪಾರವಾದಂತ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ಅಂತ ಇದೆ. ಅದು ಘೋಷಣೆಗಳಾಗಬಾರ್ದು, ನಿಜವಾಗೂ ಪ್ರತಿಭಾವಂತರಿಗೆ ಗುರುತಿಸಿ ಪ್ರಶಸ್ತಿಯನ್ನು ಕೊಡಿಸುವಂತ ಕೆಲಸ ಆಗ್ಲಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ಳಿ.
ಸರ್, ತಾವು ಹಿರಿಯರು, ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ ಸರ್. ಯಾವುದೇ ಒಂದು ಸಿನಿಮಾ ರಂಗ ಆಗ್ಲಿ, ಮತ್ತೆ ರಂಗಭೂಮಿ ಆಗ್ಲಿ, ಬೇರೆ ಕ್ಷೇತ್ರಕ್ಕಾಗ್ಲಿ, ಈ ಜಾನಪದ ಕ್ಷೇತ್ರ, ಜಾನಪದ ಸಂಗೀತನೇ ತಾಯಿ ಬೇರು ಅಂತಾರೆ. ಬಟ್ ನಮ್ಮ ಯುವ ಸಮೂಹ, ಯುವಕರು, ಯುವತಿಯರು, ಯಂಗ್ಸ್ಟರ್ಸ್ ಅಂತ ಏನಿದಾರೋ ಅವರೆಲ್ಲ ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ಬಂದು ಇನ್ನೂ ಸ್ವಲ್ಪ ಬಹಳಷ್ಟು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ಸುತ್ತೆ, ಅದ್ರ ಬಗ್ಗೆ ತಾವ್ ಹೇಳಿ ಸರ್.
ಇಲ್ಲ, ಎಲ್ಲಾ ಸಂಸ್ಕೃತಿಯ ತಾಯಿ ಬೇರು ಜನಪದ ಸಂಸ್ಕೃತಿ. ಯಾಕೆಂದ್ರೆ ಜನರೇ ಜನರಿಂದ ಆಡುವಂತ ಸಾಹಿತ್ಯ ಅದು. ಯಾವುದೇ ಆಧುನಿಕ ಜಗತ್ ಬಂದ್ರು ಕೂಡ, ಆಧುನಿಕ ಸಂಸ್ಕೃತಿ, ಆಧುನಿಕ ಸಂಗೀತ ಬಂದ್ರು ಕೂಡ ಅದಕ್ಕೆಲ್ಲ ನಿಜವಾದ ತಾಯಿ ಯಾರು ಜನಪದ ಸಂಸ್ಕೃತಿ. ಇವತ್ತಿನ ಯುವ ಪೀಳಿಗೆ ಇವತ್ತು ಚಲನಚಿತ್ರಗಳಲ್ಲೂ ಕೂಡ ಜನಪದ ಗೀತೆಗಳನ್ನು ಬಳಸ್ಕೊಳ್ಳೋಕೆ ಆರಂಭ ಆಗಿದ್ದಾರೆ ಈಗ. ಯಾಕೆಂದ್ರೆ ಹಳೆಗಂಡನ ಪಾದವೇ ಗತಿ ಅನ್ನಂಗೆ ಆಧುನಿಕತೆ ಸಂಗೀತಕ್ಕಿಂತ ಜನಪದ ಸಂಗೀತ ಶಾಶ್ವತ, ಸಾವಯವ. ಈಗ ಕೃಷಿ ನಂಗೆ ತಿಪ್ಪೆ ಗೊಬ್ಬರ ಹಾಕಿದ್ರೆ ಒಳ್ಳೆ ಗೊಬ್ಬರ ಬೆಳೆ ಬರುತ್ತೋ, ಅದೇ ತರ ಜನಪದ ಸಂಸ್ಕೃತಿಯ ಆಧಾರದ ಸಂಗೀತ ಜನಮನ್ನಣೆ ಗಳಿಸ್ತಾ ಇದೆ. ಇವತ್ತಲ್ಲ ನಾಳೆ ಜನಪದ ಸಂಸ್ಕೃತಿ ಜನರ ಸಂಸ್ಕೃತಿ, ಜನಪದರ ಸಂಸ್ಕೃತಿ ಅದು ಉಳಿಯುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಸರ್, ಇನ್ನೊಂದೇ ಒಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವೆಲ್ಲ ಅವತ್ತು ತುಂಬಾ ಮೋಸ್ಟ್ ಆಫ್ ಸೀನಿಯರ್ ಹೋರಾಟಗಾರರು, ಮತ್ತೆ ತಾವೆಲ್ಲ ಮುಖಂಡರು ಒಂದು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅವ್ರಿಗೊಂದು ಮನವಿ ಪತ್ರ ಕೊಟ್ಟು ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಒಂದು ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಪಠ್ಯಪುಸ್ತಕ ರೂಪದಲ್ಲೋ ಇಲ್ಲಾಂದ್ರೆ ಟೀಚರ್ಸ್ ಅವ್ರು ಬರೋ ತರ ಜನಪದ ಕ್ಷೇತ್ರಕ್ಕೆ ಇನ್ನೂ ಒಂದ್ ಸ್ವಲ್ಪ ಅದ್ರ ಬಗ್ಗೆ ತಾವು.
ಇಲ್ಲ, ಖಂಡಿತ ತುಂಬಾ ಒಳ್ಳೆ ವಿಷಯ ಹೇಳಿದ್ರಿ. ಇವತ್ತು ಜನಪದ ಸಂಸ್ಕೃತಿ ಉಳ್ಬೇಕು ಅಂದ್ರೆ ಸರ್ಕಾರ ಶಾಲಾ ಪಠ್ಯಗಳಲ್ಲಿ ಪ್ರಾಥಮಿಕ ಶಾಲಾ ಹಂತದಿಂದಲೇ ಜನಪದರ ಸಂಸ್ಕೃತಿಯನ್ನು ಪರಿಚಯ ಕೆಲಸ ಮಾಡಬೇಕಾಗಿದೆ. ಜನಪದ ಸಾಹಿತಿಗಳ ಬಗ್ಗೆ, ಜನಪದ ಗಾಯಕರ ಬಗ್ಗೆ, ಜನಪದ ಕಲಾವಿದರುಗಳ ಬಗ್ಗೆ ಚಿಕ್ಕಂದಿನಿಂದಲೇ ಪ್ರಾಥಮಿಕ ಶಿಕ್ಷಣದಿಂದಲೇ ಪಠ್ಯದಲ್ಲಿ ಸೇರ್ಪಡೆ ಮಾಡಿದಾಗ ಖಂಡಿತ ಅದು ಜನಪದ ಅಂತ ಅಂದ್ರೆ ಮನಸ್ಸು ಮನಸ್ಸು ಮಾತಾಡುವಂಥದ್ದು, ಕರುಳಿಂದ ಮಾತಾಡೋ ಸಂಸ್ಕೃತಿನೇ ಜನ ಸಂಸ್ಕೃತಿ. ಇವತ್ತು ಆಧುನಿಕ ಸಂಸ್ಕೃತಿಯನ್ನು ಕೊರಳಿಂದ ಮಾತಾಡೋದು, ಕರುಳಿಂದ ಮಾತಾಡೋ ಸಂಸ್ಕೃತಿ ಯಾವ್ದಾದ್ರು ಇದ್ರೆ ಅದು ಜನಪದ ಸಂಸ್ಕೃತಿ.